ಇಲ್ಲಿ ಅವ್ರ ಪಾಠ ಪ್ರವಚನ ಎಲ್ಲ ಇಲ್ಲಿ ನಡೀತಾ ಇತ್ತು. ಹಾಗೆ ಅವರು ಉಳ್ಕೊಳ್ಳೋದೆಲ್ಲ ದೇವಸ್ಥಾನದಲ್ಲಿ ಉಳ್ಕೋತಿದ್ರು. ಇಲ್ಲಿದೆ ಅಲ್ರಿ ಈ ಮೂರ್ತಿ ಕನಕದಾಸರು ಕಂಬಳಿ ಮಟ್ಟಿಯಲ್ಲಿ ಹೊತ್ತಂದದ್ದು. ಹಾಂ, ಬಾಡದಿಂದ.
ಓ, ಅಲ್ಲಿಂದ ಬಾಡದಿಂದ.
ಹಾಂ ಹಾಂ, ಹೌದೌದು ಹೌದು, ಭಾಳ ಹಳೇದಿದೆ.
ಹಂಗಾರೆ ಎಷ್ಟು ವರ್ಷದ ಹಳೆದು ಸರ್?
ಏನು ವಿಷ್ಣು ಬೇರೆ ಅಲ್ಲ, ಹರ ಬೇರೆ ಅಲ್ಲ, ಹರಿ ಬೇರೆ ಅಲ್ಲ. ಹರಿಹರರ ಅಭೇದ ಕಲ್ಪನೆಯನ್ನು ಮಾಡಿರ್ತಕ್ಕಂಥ ಜಡನಾದ ಕಾರಣ ಒಳಗೆ ಬಿಡಲಿಲ್ಲ ಅಂತಕ್ಕಂಥದ್ದು ಇವತ್ತಿಗೂ ಹಸ್ತಪ್ರತಿಯೊಳಗಿದೆ. ಹೆಮ್ಮೆಯಿಂದ ಹೇಳಿರ್ತಕ್ಕಂಥದ್ದು, ನಿನ್ನಂಥ ಜಾಣ ಕುರುಬನಿಗೆ, ನಿನ್ನಂಥ ಹಿನ್ನೆಲೆ ಉಳ್ತಕ್ಕಂಥ ಕುರುಬನಿಗೆ ಇನ್ನೆಂಥ ಕೋನನ ಮಂತ್ರ ಬೇಕು ಅಂತ ಅವ್ರು ಹೇಳಿದ್ದು ಅಲ್ಲಿ. ಆದರೆ ಉಡುಪಿಯೊಳಗೆ ಹೇಳ್ತಾರೆ ಅವನ ಬೇಡನಾದ ಕಾರಣ ಒಳಗೆ ಬಿಡಲಿಲ್ಲ ಅಂತ. ಕನಕದಾಸರ ಬಗ್ಗೆ ಇದ್ದಿರ್ತಕ್ಕಂಥ ಮೌಖಿಕ ಆಕಾರ ಮತ್ತು ಐತಿಹ್ಯಗಳು ಇನ್ನು ಬೇರೆ ಯಾರ ಬಗ್ಗೆನೂ ಕಂಡು ಬಂದಿಲ್ಲ. ಅವಾಗ ಅವರು ಕನಕದಾಸರ ಕೀರ್ತನೆಗಳ ಸಂಗ್ರಹ ಮಾಡಿದ್ದು 1300. ಕನಕದಾಸರಂಥ ಒಬ್ಬ ಅನುಭಾವಿ ಕವಿ, ಭಕ್ತ, ಸಂತ ಕರ್ನಾಟಕದಲ್ಲಿ ಇನ್ನೊಬ್ಬಿಲ್ಲ. ಮೇಡಮ್, ಇದು ನೋಡ್ರಿ, ಕನಕದಾಸರ ಆರಾಧ್ಯ ದೈವ ಆದಿಕೇಶವ. ಅದು ಆದಿಕೇಶವ. ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ. ಮುಂಚೆ ಏನಿತ್ತು, ಲಕ್ಷ್ಮೀ ದೇವಸ್ಥಾನ ಆ ಕಡೆ ಇತ್ತು. ಅದು ಸ್ವಲ್ಪ ಕನಕದಾಸರು ಆ ಲಕ್ಷ್ಮೀ ಮೂರ್ತಿಯನ್ನು ಈ ಕಡೆ ಸ್ಥಳಾಂತರ ಮಾಡಿ ಅಲ್ಲಿ ಆದಿಕೇಶವ ಮೂರ್ತಿಯನ್ನಿಟ್ಟು ಇಲ್ಲೇ ಒಂದು ಪ್ರವಚನ ಕಟ್ಟೆ ಇತ್ತು ಮುಂಚೆ ಹಳೆ ಫೋಟೋಗಳಲ್ಲೆಲ್ಲ.
ಓ, ಇಲ್ಲಿ.
ಹಾಂ, ಇಲ್ಲಿ ಹಳೆ ಒಂದು ಇದಕ್ಕೆ ಒಂದು ಬೇವಿನ ಮರನೇ ಇತ್ತು. ಇಲ್ಲಿ ಅವ್ರ ಪಾಠ ಪ್ರವಚನ ಎಲ್ಲ ಇಲ್ಲಿ ನಡೀತಾ ಇತ್ತು. ಹಾಗೆ ಅವರು ಉಳ್ಕೊಳ್ಳೋದೆಲ್ಲ ದೇವಸ್ಥಾನದಲ್ಲಿ ಉಳ್ಕೋತಿದ್ರು. ಹ್ಞೂ,
ಓಕೆ, ಕನಕದಾಸರ ಪ್ರತಿಯೊಂದು ಕೀರ್ತನೆಗಳಲ್ಲೂ ಕೂಡ ನೋಡ್ತೀವಿ ಆದಿಕೇಶವ.
ಹಾಂ ಹಾಂ, ಆದಿಕೇಶವ.
ಅವರ ಅಂಕಿತ ನಾಮನ ಕೂಡ ಆದಿಕೇಶವ ಅಂತ ಇಟ್ಕೊಂಡಿದ್ರು.
ಹಾಂ, ಹೌದು. ಹಾಂ,
ಯಾವುದೇ ಒಂದು ಕೀರ್ತನೆಗಳು ಬರೆದಾಗ ಎಂಡ್ ಆಗ್ತಾ ಇದ್ದಿದೆ ಆದಿಕೇಶವನಿಂದ.
ಆದಿಕೇಶವ, ಆದಿಕೇಶವ.
ಬನ್ನಿ ದರ್ಶನ ಮಾಡೋಣ.
ಹ್ಞೂ, ಹಾಂ ಹಾಂ
ಅಂದ್ರೆ ಇದು ಸ್ವತಃ ಕನಕದಾಸರೇ ಸ್ಥಾಪನೆ ಮಾಡಿದ್ದು.
ಹಾಂ, ಕನಕದಾಸರೇ ಅಲ್ಲಿ ರಂಗನಾಥ ಸ್ವಾಮಿಯನ್ನು ಇಲ್ಲಿ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರು ಅವರು. ಮೇಡಮ್, ಇದು ಆದಿಕೇಶವ ಅಂದರೆ ಎಲ್ಲರೂ ಆದಿಕೇಶವ ಅಂದ ತಕ್ಷಣ ಇವರು ಅದು ವೈಷ್ಣವ ದೇವರು ಅಥವಾ ಶೈವ ದೇವರು ಎಲ್ಲನೂ ಕೂಡ ಕೆಲವಷ್ಟು ಜನ ಹಂಗೆ ಬೇಕಾದಂಗೆ ಹಂಗೆ ಹಂಗೆ ಬೇಕಾದಂಗೆ ಮಾಡ್ತಾರೆ. ಆದರೆ ಇಲ್ಲಿ ಕೇಶವ ಅಂದರೆ ಶಿವನೂ ಹೌದು ಮತ್ತು ವಿಷ್ಣುನೂ ಹೌದು. ಆದಿಕೇಶವ ಅಂದರೆ ಕನಕದಾಸರು ಏನು ಹರಿಹರರ ಅಭೇದ ಕಲ್ಪನೆ ಇತ್ತು, ಆ ಎರಡೂತ್ರ ಸಾಮರಸ್ಯದ ಸಂಕೇತನೇ ಆದಿಕೇಶವ ಅಂತೇಳಿಂದ ಅಂಕಿತ ನಾಮ ಇಟ್ಕೊಂಡು ಬರ್ರಿ. ಇದು ಇತ್ತೀಚೆಗೆ ಪ್ರಾಧಿಕಾರದಿಂದ ನಿರ್ಮಾಣ ಆಗಿರ್ತಕ್ಕಂಥ ಮಂದಿರ ರೀ.
ಮುಂಚೆ ಮಂದಿರ ತರ ಇತ್ತು.
ಹಾಂ, ಸಣ್ಣದಿತ್ತು, ಇಷ್ಟು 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 ಒಂದಿಷ್ಟು ಇತ್ತು. ಆಮೇಲೆ ಇದನ್ನು ಅಭಿವೃದ್ಧಿ ಮಾಡಿದ್ದು ಪ್ರಾಧಿಕಾರದಿಂದ. ಹಾಂ, ಇಲ್ಲಿದೆ ಅಲ್ರಿ ಈ ಮೂರ್ತಿ ಕನಕದಾಸರು ಕಂಬಳಿ ಮಟ್ಟಿಯಲ್ಲಿ ಹೊತ್ತಂದದ್ದು. ಹಾಂ, ಬಾಡದಿಂದ.
ಓ, ಅಲ್ಲಿಂದ ಬಾಡದಿಂದ.
ಹಾಂ ಹಾಂ, ಹೌದೌದು ಹೌದು, ಭಾಳ ಹಳೇದಿದೆ.
ಹಂಗಾರೆ ಎಷ್ಟು ವರ್ಷದ ಹಳೆದು ಸರ್?
ಹ್ಞೂ,
ತುಂಬಾ ಹಳೆದು.
ಎಲ್ಲ ಇಲ್ಲಿ ದೀಪಾಲಂಕಾರ ಇದೆಲ್ಲ ಮಾಡ್ತಾ ಇರ್ತಾರೆ. ಇಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಪೂಜೆಗಳು ಕೂಡ ನಡೀತವೆ. ಆಮೇಲೆ ಸಾಕಷ್ಟು ಜನ ಭಕ್ತರು ಬರ್ತಾರೆ, ಕನಕದಾಸರ ಕೀರ್ತನೆ ಹಾಡ್ತಾರೆ, ಆದಿಕೇಶವನ ಸ್ಮರಣೆ ಮಾಡ್ತಾರೆ. ಆದಿಕೇಶವ ವಿಷ್ಣುನು ಒಂದು ಪ್ರತಿರೂಪ, ವಿಷ್ಣುನ ಅಂತ ಏನು ಮಾಡ್ತಾರೆ. ಆದರೆ ಕೆಲವೊಬ್ಬರು ವಿದ್ವಾಂಸರು ಹೇಳ್ತಾರೆ ಅದು ಆದಿಕೇಶವ ಅಂದರೆ ಅಲ್ಲಿ ಕೇಶವನು ಅಂದರೆ ಶಿವನೂ ಹೌದು, ವಿಷ್ಣುನೂ ಹೌದು. ಆಮೇಲೆ ಕನಕದಾಸರ ತತ್ವನೂ ಕೂಡ ಅದೇ ಆಗಿತ್ತು. ಏನು ವಿಷ್ಣು ಬೇರೆ ಅಲ್ಲ, ಹರ ಬೇರೆ ಅಲ್ಲ, ಹರಿ ಬೇರೆ ಅಲ್ಲ. ಹರಿಹರರ ಅಭೇದ ಕಲ್ಪನೆಯನ್ನು ಮಾಡಿರ್ತಕ್ಕಂಥ.
ಅದ್ರ ಜೊತೆಗೆ ಕನಕದಾಸರು ಒಬ್ರು ದೈವ ಪುರುಷರ ಜೊತೆಗೆ ದೇವಿ ಮತ್ತೆ ದೇವರುಗಳನ್ನ ತುಂಬಾ ಆರಾಧನೆ ಮಾಡ್ತಾ ಇದ್ರು.
ಹೌದು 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 ಹೌದು.
ಸರ್, ಒಂದು ಕನಕದಾಸರ ವಿಷಯ ಬಂದಾಗ ನಮ್ದು ಇದು ಬರುತ್ತೆ, ಕನಕನ್ನ ನೋಡಿನೇ ಒಂದು ವೆಂಕಟೇಶ್ವರರಾಗಿರ್ಬೋದು, ಕೃಷ್ಣ ಆಗಿರ್ಬೋದು, ಈ ಕಡೆ ಟರ್ನ್ ಮಾಡ್ದ, ಮುಖ ಮಾಡಿದ್ರು ಅಂತ.
ಹಾಂ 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 ಹಾಂ
ಅದ್ರ ಬಗ್ಗೆ ಒಂದು ಕಥೆನ ನಮ್ಮ ವೀಕ್ಷಕರಿಗೆ ಹೇಳಲೇಬೇಕು.
ಮೇಡಮ್, ಇಲ್ಲಿಂದ ಕನಕದಾಸರು ತೀರ್ಥಯಾತ್ರೆಯ ನೆಪದಲ್ಲಿ ಇಡೀ ಭಾರತವನ್ನು ಸಂಚಾರ ಮಾಡ್ತಾರೆ. ಭಾರತವನ್ನು ಸಂಚಾರ ಮಾಡ್ತಾ ಮಾಡ್ತಾ ಅನೇಕ ಯಾತ್ರೆಗೆ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ವಿಶೇಷ ಪವಾಡವನ್ನು ಮೆರೆದಿರ್ತಕ್ಕಂಥವ್ರು. ಹಾಗೆ ಅವರು ಇಲ್ಲಿ ಉಡುಪಿಗೆ ಹೋದಾಗ ಈ ಕನಕದಾಸರನ್ನ ದೇವಸ್ಥಾನದ ಒಳಗೆ ಬಿಡಲ್ಲ. ಯಾಕಂದರೆ ಕನಕದಾಸರು ಇಲ್ಲಿಂದ ನಡ್ಕೋತ ಹೋದಾಗ ಅವರು ತಲೆ ಎಲ್ಲ ಜಡಿ ಬೆಳೆದಿರುತ್ತೆ, ಆಮೇಲೆ ಅವರು ಹೆಗಲ ಮೇಲೆ ಕಂಬಳಿ ಇರುತ್ತೆ, ಆಮೇಲೆ ಅವರು ಈ ಕ್ಷೌರಿಕದ ಅಂಗಡಿಗೆ ಹೋಗಿರಂಗಿಲ್ಲ. ಹೀಗೆಲ್ಲ ಆಗಿ ಒಂದಿಷ್ಟು ಅಸ್ತವ್ಯಸ್ತ ಕಂಡಿರ್ತಾನೆ. ಅವರು ಜಡನಾದ ಕಾರಣ ಒಳಗೆ ಬಿಡಲಿಲ್ಲ ಅಂತಕ್ಕಂಥದ್ದು ಇವತ್ತಿಗೂ ಹಸ್ತಪ್ರತಿಯೊಳಗಿದೆ. ಅದನ್ನು ಭಾಳಷ್ಟು ಜನ ಎಲ್ಲ ವಿದ್ವಾಂಸರ ತಪ್ಪು ಓದಿ ಅದು ಬೇಡನಾದ ಕಾರಣ ತಳೆಂದು ಓದ್ತಾರೆ. ಆದರೆ ಎಲ್ಲಿ ಯಾರೂ ಕೂಡ ಯಾರಾದರೂ ಕಂಡ ತಕ್ಷಣ ಜಾತಿ ಐತಿ ಮಾತಾಡೋದು ಈಗಲೂ ಇಲ್ಲ, ಆಗಲೂ ಇಲ್ಲ. ಹಂಗಿದ್ರೆ ಅವಂಗ ಆ ಜಾತಿ ಐತೆ ಗೊತ್ತಿತ್ತು ಅಂತ ಹೇಳೋಕ್ಕಾಗುತ್ತೆ. ಈಗ ಇಲ್ಲಿ ಈ ಕತೆ ಸ್ವಲ್ಪ ಏನಾಗತ್ತೆ ರೀ, ಏನಂದರೆ ಈಗ ವ್ಯಾಸರಾಯರು ಕನಕದಾಸರಿಗೆ ಕುರುಬಗೇನೋ ಕೋನನ ಮಂತ್ರ ಅಂದರು ಅಂತೇಳಿ ಇಲ್ಲಿ ಹೇಳ್ತಾರೆ, ಏ ಬೇಡನಾದ ಕಾರಣ ಒಳಗೆ ಬಿಡಲಿಲ್ಲ ಅಂತ. ಎಲ್ಲಿ ಇದು ವಿದ್ವಾಂಸರಲ್ಲಿ ಒಬ್ರು ಯಾರೋ ವಿದ್ವಾಂಸರು ಹೇಳಿದರು ಅಂತೇಳಿ ಅಂದೇಳಿ ನಾವು ಇವತ್ತಿಗೂ ಆ ಇತಿಹಾಸವನ್ನು ಹಾಗೆ ಹೇಳ್ತಾ ಹೇಳ್ತಾ ಹೊಂಟಿದ್ದೀವಿ. ಆದರೆ ನಿಜವಾದ್ದು ಏನು ಅಂತಂದರೆ, ಯಾರೂ ಕೂಡ ಅಲ್ಲಿ ಒಬ್ಬ ವ್ಯಕ್ತಿನ ನೋಡಿದ ತಕ್ಷಣ ಜಾತಿ ಹಿನ್ನೆಲೆಯೊಳಗೆ ಕರೆಯಂಗಿಲ್ಲ. ಇಲ್ಲ, ಆ ವ್ಯಕ್ತಿಗೆ ಗೊತ್ತಿರಬೇಕದು, ಆ ಹಿನ್ನೆಲೆ ಗೊತ್ತಿರ್ಬೇಕು, ಅಂದಾಗ ಮಾತ್ರ ಕರ್ಲಿಕ್ಕೆ ಸಾಧ್ಯತೆ ಐತೆ. ಅಂಥ ಇದರಲ್ಲಿ ಈ ಕನಕದಾಸರು ದಾಸ ದೀಕ್ಷೆಯನ್ನು ಕೇಳಕ್ಕೆ ಹೋದಾಗ ಹೇಳ್ತಾರೆ, ಕನಕ ಯಾಕೆ ಬಂದೆ, ಎಲ್ಲ ಕ್ಷೇಮವೇ ಅಂತಂದಾಗ, ಇಲ್ಲ ಎಲ್ಲ ಕ್ಷೇಮದೀವಿ, ಮತ್ತು ಯಾಕೆ ಬಂದೆ ಅಂತಂದಾಗ, ಪೂಜ್ಯರೇ ನನಗೆ ದಾಸ ದೀಕ್ಷೆಯನ್ನು ಕರುಣಿಸಬೇಕು ಅಂದಾಗ, ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಹಕ್ಕಬುಕ್ಕರು ಕುರುಬರು. ಆಮೇಲೆ ಆ ಸಾಮ್ರಾಜ್ಯಕ್ಕೆ ಇವರು ರಾಜಗುರುಗಳಾಗಿದ್ದರು. ಯಾರು?
ವ್ಯಾಸರಾಯರು.
ವ್ಯಾಸರಾಯರು. ಆಮೇಲೆ ಅವರು ರಾಜಗುರುಗಳಾಗಿದ್ದರಿಂದ ಯಾವ್ಯಾವ ವಿಜಯನಗರ ಸಾಮ್ರಾಜ್ಯದ ಪಾಳೆಪಟ್ಟಗಳಿಗೆ ಯಾವ್ಯಾವ ಸಮುದಾಯದವರು ಪಾಳೆಗಾರರಾಗಿದ್ದಾರೆ ಅನ್ನೋದು, ದಣ್ಣಾಯಕರಾಗಿದ್ದಾರೆ ಅವರಿಗೆ ಸಂಪೂರ್ಣ ಮಾಹಿತಿ ಇತ್ತು. ಆಮೇಲೆ ಕನಕದಾಸರು ಈ ಹಿಂದೆ ಸುಮಾರು ಬಾರಿ ಅವರ ಆಶ್ರಮಗಳಲ್ಲಿ ಹೋಗಿ ಭೇಟಿ ಆದದ್ದು, ಅನೇಕ ಚರ್ಚೆಗಳು ನಡೆದದ್ದು, ಈ ಬಾಳೆಹಣ್ಣಿನ ಪ್ರಸಂಗ ಇತ್ಯಾದಿ ಪ್ರಸಂಗಗಳೆಲ್ಲ ನಡೆದಿದ್ದು. ಹೀಗೆಲ್ಲ ಆಗಿ ಅವ್ರಿಗೆಲ್ಲ ಗೊತ್ತಿತ್ತು ಮುಂಚೆ ಕನಕದಾಸ ಯಾರು, ಏನು, ಅವನ ವಿದ್ವತ್ತಿಕೆ ಏನು, ಅವನ ವ್ಯಕ್ತಿತ್ವ ಏನು ಅನ್ನೋದು ಎಲ್ಲ ಗೊತ್ತಿತ್ತು. ಹೀಗಾಗಿ ಅವ್ರೇನು ಮಾಡ್ತಾರೆ ಆವಾಗ, ಆಮೇಲೆ ಅಜಪ ವೇದ ಅಂತ ಒಂದು ವೇದ, ಅದನ್ನು ಈ ಕುರುಬ ಸಮುದಾಯದವರು ಬರೆದದ್ದು ಅಂತ ಹೇಳ್ತಾರೆ. ಇಂಥ ಅವರು ವೇದಶಾಸ್ತ್ರವನ್ನು ಬಲ್ಲವರಾಗಿರ್ತಕ್ಕಂಥ ವ್ಯಾಸರಾಯರು ಎಲ್ಲವೂ ತಿಳ್ಕೊಂಡಿರ್ತಕ್ಕಂಥ ಹಿನ್ನೆಲೆಯೊಳಗೆ ಕನಕದಾಸರ ವಿದ್ವತ್ಪೂರ್ಣ ವ್ಯಕ್ತಿತ್ವ ಅರ್ಥ ಮಾಡ್ಕೊಂಡು ಹೇಳ್ತಾರೆ, ಕನಕ ನಿನ್ನಂಥ ಕುರುಬನಿಗೆ ಎಂಥ ಮಂತ್ರ ಅಂತ ಹೆಮ್ಮೆಯಿಂದ ಹೇಳಿದ್ದದು. ಇವರೆಲ್ಲ ಅಸಡ್ಯತನದಿಂದ ತಳೆ ಅಂತ ಹೇಳಿಬಿಟ್ಟು ವ್ಯಾಸರಾಯರಿಗೂ ಕೆಟ್ಟ ಹೆಸರು ತರಕ್ಕೆ ಪ್ರಯತ್ನ ಪಟ್ಟವ್ರು ಇವರೆಲ್ಲ. ಕನಕದಾಸರನ್ನ ಮತ್ತೆಷ್ಟು ಅವ ಸಣ್ಣ ಸಮುದಾಯದವ ಅಥವಾ ಒಂದು ಹಿಂದುಳಿದ ಸಮುದಾಯದವ ಅನ್ನೋಕೆ ಇವರು ಪ್ರೂಫ್ ಮಾಡಿಟ್ಟವ್ರು ಇವರೆಲ್ಲ. ಆದರೆ ಹಂಗಿರಲಿಲ್ಲ. ಅವರು ಹೆಮ್ಮೆಯಿಂದ ಹೇಳಿರ್ತಕ್ಕಂಥದ್ದು, ನಿನ್ನಂಥ ಜಾಣ ಕುರುಬನಿಗೆ, ನಿನ್ನಂಥ ಹಿನ್ನೆಲೆ ಉಳ್ತಕ್ಕಂಥ ಕುರುಬನಿಗೆ ಇನ್ನೆಂಥ ಕೋನನ ಮಂತ್ರ ಬೇಕು ಅಂತ ಅವ್ರು ಹೇಳಿದ್ದು ಅಲ್ಲಿ. ಆದರೆ ಉಡುಪಿಯೊಳಗೆ ಹೇಳ್ತಾರೆ ಅವನ ಬೇಡನಾದ ಕಾರಣ ಒಳಗೆ ಬಿಡಲಿಲ್ಲ ಅಂತ. ಅದು ಜಡನಾದ ಕಾರಣ ಅಂದರೆ ಅವ್ರು ಇಲ್ಲಿಂದ ತೀರ್ಥ ಪಾದಯಾತ್ರೆ ಮಾಡ್ಕೊಂಡು ಹೋಗಿದ್ರಿಂದ ಅವರು ಅಸ್ತವ್ಯಸ್ತ ಆಗಿದ್ದರು. ಹಾಗಾಗಿ ಮಡೆ ಮೈಲಿಗೆಯನ್ನು ಪಾಲಿಸೇ ಇದ್ದಿರ್ತಕ್ಕಂಥವನು ಇವನು ಜಡನಾದವ, ಅದಕ್ಕೆ ಇವನು ಒಳಗೆ ಬಿಡಬಾರ್ದು ಅಂತೇಳಿ ಅಂತ ಅವ್ರು ಬಿಡಲಿಲ್ಲ. ಅವ್ರು ಬಿಡದೇ ಇದ್ದದ್ದಕ್ಕಾಗಿ ಈಗ ಅಲ್ಲಿ ಅವರು ಸಾಕಷ್ಟು ಈ ಬರೀ ಕೀರ್ತನೆ ಭಜನೆ ಅಷ್ಟೇ ಮಾಡಲಿಲ್ಲ, ಅವರು ಹೋರಾಟಕ್ಕೆ ಕುಂಡಿರ್ತಾರೆ. ಹೋರಾಟಕ್ಕೆ ಕುಂತಾಗ ಆ ಪ್ರದೇಶದ ಉಡುಪಿ ಪ್ರದೇಶದ ಹಿಂದುಳಿದ ಸಮುದಾಯದವರು ಕೂಡ ನಮಗೂ ಆ ದೇವಾಲಯ ಪ್ರವೇಶ ಬೇಕು ಅಂತ. ಕನಕದಾಸರಿಗೆ ಆ ದೇವಾಲಯದಲ್ಲಿ ಇದ್ದಿರ್ತಕ್ಕಂಥ ಮೂರ್ತಿಯ ದರ್ಶನ ಮುಖ್ಯ ಆಗಿರಲಿಲ್ಲ, ಆ ದೇವಾಲಯ ಪ್ರವೇಶ ಭಾಳ ಮುಖ್ಯ ಆಗಿರ್ತಿತ್ತು. ಹೀಗಾಗಿ ಹೋರಾಟ ಮಾಡ್ತಾರೆ ಅವರು. ಆವಾಗ ಅಲ್ಲಿದ್ದಿರ್ತಕ್ಕಂಥ ಹಿಂದುಳಿದ ಸಮುದಾಯದವರು ಕನಕದಾಸರಿಗೆ ಹೋರಾಟಕ್ಕೆ ಬೆಂಬಲ ಕೊಡ್ತಾರೆ. ಆವಾಗ ಬೆಂಬಲ ಕೊಟ್ಟಿರ್ತಕ್ಕಂಥದ್ದು ಆ ಗದ್ದಲವನ್ನು ನೋಡಿ ವ್ಯಾಸರಾಯರು ಎಲ್ಲಿಗೆ ಹೋದವರು ಇವ್ರು ಬರ್ತಾರೆ, ವಾದಿರಾಜರು. ವಾದಿರಾಜರು ಬಂದು ಏನಿದು ಗದ್ದಲ ಅಂತ ಕೇಳ್ತಾರೆ. ಯಾರೋ ಕನಕ ಅಂತ ಬಂದಿದಂತೆ ಹಿಂಗಂತ. ಆದರೆ ಕನಕದಾಸರು ಯಾರು ಅನ್ನೋದು ವಾದಿರಾಜರಿಗೆ ಗೊತ್ತಿತ್ತು. ಅವರು ಇವರೆಲ್ಲ ವ್ಯಾಸರಾಯರ ಮಠದಲ್ಲಿ ಸುಮಾರು ಬಾರಿ ಭೇಟಿಯಾದವರು, ಅವರು ವಿದ್ವತ್ತನ್ನು ಅರ್ಥ ಮಾಡ್ಕೊಂಡವರು. ಹಾಗಾಗಿ ಅವ್ರೇನು ಮಾಡ್ತಾರೆ, ಓ ಕನಕದಾಸರು ಬಂದಾರ ಅಂತ ಹೋದಾಗ ನಾವು ಯಾವ ಕಾರಣಕ್ಕೂ ಬಿಡಲ್ಲ ಅವ್ರನ್ನ ದೇವಸ್ಥಾನದಂತೆ ಇನ್ನುಳಿದವ್ರು ಹೇಳ್ತಾರೆ. ಅವರು ಇಲ್ಲ, ಇದಕ್ಕೆ ಏನಾದರೂ ಒಂದು ಗತಿ ಕಾಣಿಸಲೇಬೇಕು, ಈ ಸಮಸ್ಯೆಗೆ ಪರಿಹಾರ ನೀಡಲೇಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಏನು ಮಾಡ್ತಾರೆ. ಆದರೆ ಅದು ಒಂದು ರಾತ್ರಿ ಆ ಘಟನೆ ನಡೆದು ಹೋಗುತ್ತೆ. ಇವತ್ತಿಗೂ ಕೂಡ ಕೆಲವಷ್ಟು ಜನ ಭಕ್ತಿ ಹಿನ್ನೆಲೆಯಲ್ಲಿ ಅರ್ಥೈಸೋರಿದ್ದಾರೆ, ಮೂರ್ತಿ ತಿರುಗಿ ತೋತಾರೆ. ಇನ್ನು ಕೆಲವಷ್ಟು ಜನ ಅಲ್ಲಿ ಇಲ್ಲಿವರೆಗೆ ಕೂಡ ವಾದಿರಾಜರ ಪೇಂಟಿಂಗ್ ಇತ್ತು, ಅಲ್ಲಿ ಚಿತ್ರ ಇತ್ತು. ಆ ಚಿತ್ರ ನಾನು ಒಂದು ಕೃತಿಯಲ್ಲಿ ಬರೆದಿದ್ರಿಂದ ಪೂಜ್ಯ ವಿಶ್ವೇಶ್ವರ ತೀರ್ಥ ಶ್ರೀಗಳು ಅದನ್ನು ಲಾಸ್ಟಕ್ಕೆ ಪರಿಹಾರಕ್ಕೆ ಏನದು ಪರ್ಯಾಯ ಪೀಠಕ್ಕೆ ಬಂದ ಮೇಲೆ ಅದನ್ನು ತೆಗೆದುಬಿಟ್ರು. ಇವತ್ತಿಗೂ ಕೂಡ ನಾನು ಅದನ್ನು ಪ್ರಶ್ನೆ ಮಾಡಿದ್ದೆ ಅವರಿಗೆ. ಹಂಗಿದ್ರೆ ವಾದಿರಾಜರಿಗೂ ಮತ್ತು ಕನಕನ ಕಿಂಡಿಗೂ ಏನು ಸಂಬಂಧ, ಅಲ್ಯಾಕೆ ಅವ್ರ ಪೇಂಟಿಂಗ್ ಇದೆ ಅಂತ ಕೇಳಿದ್ದೆ. ಹೀಗಾಗಿ ಅದನ್ನು ಅವರು ತೆಗೆದುಬಿಟ್ರು. ಆದರೆ ಅದು ಕಿಂಡಿ ಇವತ್ತಿಗೂ ನೀವು ವೈಚಾರಿಕವಾಗಿ ಹೋದರೆ ಬೇರೆ ಒಂದು ಸ್ವರೂಪ ಪಡ್ಕೊಳ್ಳುತ್ತೆ, ಭಕ್ತಿ ಹಿನ್ನೆಲೆ ಒಳಗೆ ಹೋದರೆ ಬೇರೆ ಸ್ವರೂಪ ಪಡ್ಕೊಳ್ಳುತ್ತೆ. ಆದರೆ ಅವರವ್ರ ಭಕ್ತಿ ಅವರವರ ಭಾವಕ್ಕೆ ಅವರವರ ತೆರನಾಗಿರುತ್ತೆ ಏನೋ ಶಿವಯೋಗಿ ಅನ್ನೋ ರೀತಿ ಅವ್ರು ಯಾವ ರೀತಿ ತಿಳ್ಕೊತಾರೋ ಆ ರೀತಿ ಅವ್ರಿಗಲ್ಲಿ ಅನೇಕ ಘಟನೆಗಳು, ಉಡುಪಿ ಘಟನೆಗಳು ಅವ್ರಿಗೆ ದರ್ಶನವನ್ನು ನೀಡ್ತವೆ.
ಸರ್, ಅದ್ರ ಜೊತೆಗೆ ಕನಕದಾಸರ ಬಗ್ಗೆ ಕಂದಾಯ ಇಲಾಖೆಯಲ್ಲಿ ಏನಾದರೂ ಡಾಕ್ಯುಮೆಂಟ್ ನೋಡ್ತೀವಾ, ನೋಡಬಹುದಾ?
ಮೇಡಮ್, ಈಗ ಒಂದು ಕರ್ನಲ್ ಮೆಕೆಂಜಿ ಅವರು ಸಂಪಾದನೆ ಮಾಡಿರ್ತಕ್ಕಂಥ ಕೈಪಿಯತ್ತು ಸಿಕ್ಕಿದೆ. ಆ ಕೈಪಿಯತ್ತು ಡಾಕ್ಟರ್ ಲಕ್ಷ್ಮೀಕಾಂತ್ ಪಾಟೀಲ್ರವರು ಅವ್ರು ಇತ್ತೀಚೆಗೆ ತೀರ್ಕೊಂಡ್ರು. ಅವರು ಸಂಗ್ರಹ ಮಾಡಿ ಆ ಬುಕ್ಸಲ್ಲಿ ಒಂದಿಷ್ಟು ಆ ಥರ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಮೂಲ ಪ್ರತಿ ನಮಗೆ ಸಿಕ್ಕಿಲ್ಲ. ಆದರೆ ಈ ಒಂದಿಷ್ಟು ಈ ಭೂಮಿದು ಅವ್ರಿಗೆ ಉಂಬಳಿಯಾಗಿ ಬಂದಿರತಕ್ಕಂಥ ಭೂಮಿ ಬಗ್ಗೆ ಇದ್ರ ಬಗ್ಗೆ ಒಂದಿಷ್ಟು ಉಲ್ಲೇಖ ಇತ್ತು, ಆದರೆ ಇವ್ರ ಬಗ್ಗೆ ಸಿಕ್ಕಿಲ್ಲ.
ಓಕೆ, ಇಲ್ಲಿ ಕಾಗಿನೆಲೆಯಲ್ಲಿ ಅವ್ರ ಗದ್ಗೆ ಇದೆ ಅಂತ ಹೇಗೆ ಕಂಡಿಡಿದ್ರು ಸರ್ ಫಸ್ಟ್ ಟೈಮು? ಅಂದ್ರೆ ಜನಸಾಮಾನ್ಯರು ಹೇಳ್ತಾ ಇದ್ರು, ಅದು ಹೊರತುಪಡಿಸಿ ದಾಖಲಾತಿಗಳಲ್ಲಿ ಏನಿದೆ?
ಹಾಂ ಮೇಡಮ್, ಇದು ದಾಖಲಾತಿಗಳಲ್ಲಿ ಅಥವಾ ಇಲ್ಲ, ಕನಕದಾಸರ ಕಾವ್ಯನೇ ಇದಕ್ಕೆ ದಾಖಲಾತಿ.
ಓಹೋ,
ಹಾಂ ಹಾಂ ಆಮೇಲೆ ಕನಕದಾಸರ ಕಾವ್ಯದ ಅಷ್ಟೇ ದಾಖಲಾತಿ, ಆಮೇಲೆ ಈ ರೆವೆನ್ಯೂ ದಾಖಲಾತಿ ಅಷ್ಟೇ ಕನಕದಾಸರ ಜೀವನದಲ್ಲಿ ಮೌಖಿಕ ಆಕಾರಗಳು ಮಹತ್ವವನ್ನು ಪಡ್ಕೊಳ್ತಾವೆ. ಅಂದ್ರೆ ಅಷ್ಟು ಕನಕದಾಸರ ಬಗ್ಗೆ ಇದ್ದಿರ್ತಕ್ಕಂಥ ಮೌಖಿಕ ಆಕಾರ ಮತ್ತು ಐತಿಹ್ಯಗಳು ಇನ್ನು ಬೇರೆ ಯಾರ ಬಗ್ಗೆನೂ ಕಂಡು ಬಂದಿಲ್ಲ. ಅಷ್ಟು ಮೌಖಿಕ ಆಕಾರಗಳಿದಾವೆ. ಮತ್ತು ಅಲ್ಲಿ ನೀವು ಯಾವ್ದಾದ್ರು ಒಂದು ಪ್ರದೇಶಕ್ಕೆ ಹೋದಾಗ ಅಲ್ಲಿ ಹುಡುಕಿದಾಗ ಅಲ್ಲಿ ಏನಾದರೂ ಒಂದು ವಿಶೇಷ ಒಂದು ಸಿಕ್ಕ ಸಿಗುತ್ತೆ. ಅದು ಅವರ ಕಾವ್ಯದಲ್ಲಿಯೂ ಕೂಡ ಎಲ್ಲೋ ಒಂದು ಕಡೆ ಕ್ಲೂ ಇರುತ್ತೆ.
ಹೌದು.
ಆದರೆ ಅದು ನಮ್ಮ ಸಂಪೂರ್ಣ ಅಧ್ಯಯನ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ.
ಕನಕದಾಸರು ಒಟ್ಟಾರೆ ಎಷ್ಟು ಕೀರ್ತನೆಗಳನ್ನ ಬರೆದಿದ್ದಾರೆ, ಎಷ್ಟು ಲಭ್ಯವಿದೆ?
ಮೇಡಮ್, ಈಗ ನಮ್ಗೆ ಸಿಕ್ಕಿದ್ದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಸಿಕ್ಕಿರ್ತಕ್ಕಂಥ ಕೀರ್ತನೆಗಳು ಎಷ್ಟು ಅಂದರೆ 316 ಕೀರ್ತನೆ. 316 ಕೀರ್ತನೆ. ಆಮೇಲೆ ನಾವು ಅಲ್ಲಿ ಇಲ್ಲಿ ಬೇರೆ ಬೇರೆ ಕಡೆ ಸಂಗ್ರಹ ಮಾಡಿದಾಗ ನನಗೆ ಸಿಕ್ಕಿದ್ದು ಮತ್ತು 100 ಚಿಲ್ಲರ ಕೀರ್ತನೆಗಳು ಸಿಕ್ಕು. ಆಮೇಲೆ ಕನಕದಾಸರ ಬಗ್ಗೆ ಸುಮಾರು ಜನ ಬೇರೆ ದಾಸರು ಕೀರ್ತನೆಗಳನ್ನು ಬರೆದಿದ್ದಾರೆ. ಇಷ್ಟು ಕೀರ್ತನೆ ಸಿಕ್ಕ ಮೇಲೆ ಇನ್ನೂ ಲಕ್ಷ್ಮೀಕಾಂತ್ ಪಾಟೀಲ್ರ ಹತ್ರ ಸುಮಾರು 78 ಸಾನೆಟ್ಸ್ಗಳು ಸಿಕ್ಕು. ವಿಶೇಷ ಅಂದರೆ ಈ ಸಾನೆಟ್ಸ್ ಎಲ್ಲರೂ ನಮ್ಮ ಕನ್ನಡದ ವಿದ್ವಾಂಸರು ವಿದೇಶದಿಂದ ಇಂಗ್ಲೀಷ್ ಭಾಷೆಯಿಂದ ನಮಗೆ ಬಂತು ಅಂತ ಹೇಳ್ತಾರೆ. ಆದರೆ 16ನೇ ಶತಮಾನದಾಗ ಕನಕದಾಸರು ಸಾನೆಟ್ಸ್ಗಳನ್ನು ಬರೆದಾರೆ.
ಸಾನೆಟ್ ಅಂತ ಹೇಳಿದ್ರೆ ಎಲ್ರಿಗೂ ನೆನಪಾಗೋದು ಶೇಕ್ಸ್ಪಿಯರ್.
ಹಾಂ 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 ಆದರೆ ಇಲ್ಲೇ ನಮ್ಮ ಕನಕದಾಸರು ಬರೆದಿರ್ತಕ್ಕಂಥದ್ದು ಅಂತಹ ಕಾವ್ಯ ಕನಕದಾಸರಿದೆ. ಆದರೆ ಇನ್ನೊಂದು ಏನಂತಂದರೆ ಕನಕದಾಸರ ಬಗ್ಗೆ ಮೊಟ್ಟ ಮೊದಲು PhD ಮಾಡಿದವರು KS Nithyananda Swamiji. ಅವರು ಬನಾರಸ್ ಯೂನಿವರ್ಸಿಟಿಗೆ 1935ರಲ್ಲಿ PhD ಮಾಡ್ತಾರೆ. ಅವಾಗ ಅವರು ಕನಕದಾಸರ ಕೀರ್ತನೆಗಳ ಸಂಗ್ರಹ ಮಾಡಿದ್ದು 1300. ಈಗ ನಮಗೆ ಸಿಕ್ಕದ್ದು ಬರೀ 300 ಕೀರ್ತನೆ ಅಷ್ಟೇ.
ಇನ್ನೂ 1000 ಕೀರ್ತನೆ ಸಿಗಬೇಕು, ಇನ್ನೂ 2 ಕಾವ್ಯಗಳು ಸಿಗಬೇಕು. ಇದು ಗೊತ್ತಿಲ್ಲದೆ ಇನ್ನೂ ಎಷ್ಟಿದೆನೋ ಯಾರಿಗೆ ಗೊತ್ತು. ನಿತ್ಯಾನಂದ ಅವ್ರು ಹೇಳಿದರು, KS Nithyananda ಸ್ವಾಮೀಜಿಯವರು, ಅವ್ರ ನಾಥಪಂಥ ಸ್ವಾಮೀಜಿ, ಅವ್ರು ಹೇಳ್ತಾರೆ, ಕನಕದಾಸರಂಥ ಒಬ್ಬ ಅನುಭಾವಿ ಕವಿ, ಭಕ್ತ, ಸಂತ ಕರ್ನಾಟಕದಲ್ಲಿ ಇನ್ನೊಬ್ಬಿಲ್ಲ. ನೀವು ಕರ್ನಾಟಕ ಜನ ತಪ್ಪು ತಿಳ್ಕೊಂಡವ್ರಿ ಅವ್ರ ಬಗ್ಗೆ. ಹೊಳ್ಳಿ ನೀವು ಮರು ಅಧ್ಯಯನ ಮಾಡ್ರಿ ಕನಕದಾಸರ ಸಾಹಿತ್ಯ. ನೀವು ಯಾವುದೋ ಒಂದು ಚೌಕಟ್ಟಿನಾಗಿಟ್ಟು ಓದಬೇಡ್ರಿ, ಅವರ ಕನಕದಾಸರ ವಿಶಾಲತೆಯನ್ನು ತಿಳ್ಕೊಳ್ರಿ ಅಂತ ಹೇಳಿದರು. ಬಹಳ ಮೈ ಜುಮ್ ಅನಿಸ್ತಕ್ಕಂಥ ವಿಚಾರಗಳು. ಆದರೆ ಎಲ್ಲರೂ ಕನಕದಾಸರು ಒಬ್ಬ ದಾಸ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನೋಡ್ತಾರೆ, ಇಲ್ಲ ಕುರುಬರು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನೋಡ್ತಾರೆ, ಇನ್ನು ಬೇರೆ ಬೇರೆದವರು ನಾವ್ಯಾಕೆ ಕನಕದಾಸರನ್ನು ಓದಬೇಕು ಅಂತಕ್ಕಂಥ ಮನಸ್ಥಿತಿಯವರು ಕೂಡ ಇದ್ದಾರೆ. ಅಂಥವ್ರಿಗೆ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಯಾರ್ಯಾರನೋಗಿ ಏನೇನೋ ಶಿಕ್ಷೆ ಕೊಟ್ಟಿರ್ತಕ್ಕಂಥ ಸಮಾಜ ಅವ್ರು ಓದ್ಬೇಕಂತಕ್ಕಂಥದ್ದು ಅವ್ರ ಮನವರಿಕೆ ಆಗಬೇಕು. ಹಾಗಾಗಿ ಕನಕದಾಸರ ಸಾಹಿತ್ಯದ ಬಗ್ಗೆ ಇನ್ನೂ ಹುಡುಕ್ತಾ ಹುಡುಕ್ತಾ ಹೋದಷ್ಟು ಹಾಗೆ ಆ ನಿಧಿ ಸಿಗ್ತಾನೆ ಹೋಗುತ್ತೆ ಹೊರತಾಗಿ ಇಲ್ಲಿ ಸಿಗಂಗಿಲ್ಲ ಅಂತ ಅನ್ನೋಕ್ಕಾಗಲ್ಲ ಮೇಡಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.